ನಮಸ್ತೆ ಸ್ನೇಹಿತರೆ, ಶಕ್ತಿ ಚಾನೆಲ್ಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಬ್ಬಕ್ಕೆ ಅಂತ ಬಾಳೆಹಣ್ಣು ತಂದಿರ್ತೀರ, ಬಾಳೆಹಣ್ಣು ಉಳಿದೋಗ್ಬಿಟ್ಟಿರುತ್ತೆ. ಆ ಬಾಳೆಹಣ್ಣಿನಲ್ಲಿ ರುಚಿಕರವಾದ ಬಾಳೆಹಣ್ಣಿನ ಬರ್ಫಿನ ಹತ್ತು ನಿಮಿಷದಲ್ಲಿ ಮನೆಯಲ್ಲಿರೋ ಪದಾರ್ಥನೇ ಉಪಯೋಗಿಸ್ಕೊಂಡು ಸುಲಭವಾಗಿ ರುಚಿಯಾಗಿ ಬಾಳೆಹಣ್ಣಿನ ಬರ್ಫಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿರಿ. ಈಗ ಬಾಳೆಹಣ್ಣಿನ ಬರ್ಫಿ ಮಾಡೋಕ್ಕೆ ಏನೇನು ಪದಾರ್ಥ ಬೇಕು ಮತ್ತು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ.
ಇವಾಗ ಬಾಳೆಹಣ್ಣಿನ ಬರ್ಫಿ ಮಾಡೋಕ್ಕೆ ನಾನು ಏನೇನು ಪದಾರ್ಥ ಬೇಕಂತ ಹೇಳ್ತೀನಿ. ಎರಡು ನೋಡ್ರಿ ಏಲಕ್ಕಿ ಬಾಳೆ ತೊಗೊಂಡಿದ್ದೀನಿ ನಾನು, ಎರಡು ಬಟ್ಲು ಉಪ್ಪಿಟ್ಟಿನ ರವೆ ತೊಗೊಂಡಿದ್ದೀನಿ, ಎರಡು ಬಟ್ಲು ಹಾಲು, ಎರಡು ಬಟ್ಲು ಹಾಲು, ಅರ್ಧ ಬಟ್ಲು ಹಾಲಿನ ಪೌಡರು, ಮತ್ತು ಎರಡು ಬಟ್ಲು ನೀರು, ಒಂದು ಬಟ್ಲು ಸಕ್ಕರೆ ಮತ್ತು ತುಪ್ಪ. ಇಷ್ಟನ್ನು ಹಾಕ್ಬಿಟ್ಟು ನಾನು ಇವಾಗ ಬಾಳೆಹಣ್ಣಿನ ಬರ್ಫಿನ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ನೋಡ್ರಿ, ಮೊದಲಿಗೆ ನಾನು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಒಂದು ಎರಡು ಸ್ಪೂನು ತುಪ್ಪ ಹಾಕ್ತೀನಿ. ತುಪ್ಪ ಹಾಕ್ಬಿಟ್ಟು ಮೊದಲು ರವೆನ ಹುರಿಬೇಕು. ತುಪ್ಪ ಬಿಸಿ ಆದಮೇಲೆ ನೋಡಿ, ಎರಡು ಬಟ್ಲು ನಾನು ರವೆ ಇಟ್ಕೊಂಡಿದ್ನಲ್ವ, ಉಪ್ಪಿಟ್ಟಿನ ರವೆ, ಅದನ್ನು ಇವಾಗ ಹುರಿತೀನಿ. ಸಣ್ಣ ಉರಿನಲ್ಲಿ ಹುರಿರಿ, ಸಣ್ಣ ಉರಿನಲ್ಲಿ ಹುರಿಬೇಕು. ಸಣ್ಣ ಉರಿನಲ್ಲಿ ಘಮ ಬರೋವರೆಗೂ ಕೂಡ ಹುರಿಬೇಕು. ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಹುರಿರಿ. ಈಗ ನೋಡ್ರಿ, ಇಷ್ಟು ಸಾಕು ಹುರಿದಿರೋದು. ಇವಾಗ ಇದನ್ನ ತೆಗ್ದಿಟ್ಕೊಳ್ಳೋಣ. ಇವಾಗ ಇದನ್ನ ಒಂದು ಪಾತ್ರೆಗೆ ತೆಗೆದು ಬಿಡಬೇಕು ರವೆನ. ಇವಾಗ ಇದನ್ನ ಒಂದು ಪಾತ್ರೆಗೆ ನಾನು ತೆಗೆದಿಡ್ತೀನಿ. ಇವಾಗ ನೋಡಿ, ಅದೇ ಬಾಣಲಿಗೆ ಇವಾಗ ನಾನು ಎರಡು ಕಪ್ಪು ನೀರು ಹಾಕ್ತೀನಿ, ಎರಡು ಬಟ್ಲು ನೀರು ಹಾಕ್ತೀನಿ. ಎರಡು ಬಟ್ಲು ನೀರು, ಎರಡು ಬಟ್ಲು ಹಾಲು. ಇವಾಗ ಇದನ್ನ ಕಾಯೋದಕ್ಕೆ ಇಡ್ತೀನಿ. ಇವಾಗ ಇದು ಕಾಯಬೇಕು, ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಉರಿ ದೊಡ್ಡದು ಮಾಡಿಬಿಟ್ಟು ಕುದಿಯೋದಕ್ಕೆ ಇಡ್ತೀನಿ. ಇವಾಗ ಹಾಲು ಕುದೀತಾ ಇದೆ. ಅಷ್ಟರಲ್ಲಿ ನಾವು ಈ ಬಾಳೆಹಣ್ಣನ್ನು ಗ್ರೈಂಡ್ ಮಾಡ್ಕೋಬೇಕು, ರುಬ್ಕೋಬೇಕು. ನೋಡಿ ಈ ಥರ.
ಈಗ ಈ ಬಾಳೆಹಣ್ಣನ್ನ ರುಬ್ಕೊಂಬರ್ತೀನಿ. ಇವಾಗ ನೋಡ್ರಿ, ಇಷ್ಟು ನೈಸಾಗಿ ನಾನು ರುಬ್ಬಿದ್ದೀನಿ ಬಾಳೆಹಣ್ಣನ್ನ. ಇವಾಗ ಹಾಲು ಕುದೀತಾ ಇದೆ. ಇವಾಗ ಹಾಲಿನ ಪುಡಿನೇ ಹಾಕ್ತೀನಿ ನಾನು. ಈಗ ನಾನು ಒಂದು ಅರ್ಧ ಕಪ್ ಹಾಲಿನ ಪುಡಿ ತೊಗೊಂಡಿದ್ದೀನಿ. ಹಾಲಿನ ಪುಡಿನೂ ಕೂಡ ಇವಾಗ ಹಾಕ್ತೀನಿ. ಹಾಲಿನ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದೀಲಿ. ಇವಾಗ ಚೆನ್ನಾಗಿ ಕುದಿಬೇಕು ಹಾಲು, ಸ್ವಲ್ಪ ಗಟ್ಟಿ ಆಗಬೇಕು ಹಾಲು. ಈಗ ನೋಡ್ರಿ, ಹಾಲು ಚೆನ್ನಾಗಿ ಕುದೀತಾ ಇದೆ, ಸ್ವಲ್ಪ ಗಟ್ಟಿ ಕೂಡ ಆಗ್ತಾ ಇದೆ. ಇವಾಗ ನಾನು ಹುರಿದಿಟ್ಕೊಂಡಿದ್ದೀನಲ್ಲ ರವೆ, ಅದನ್ನು ಹಾಕ್ತೀನಿ. ಗಂಟು ಆಗದಂಗೆ ಈ ಥರ ಒಂದು ಕೈನಲ್ಲಿ ಹಾಕ್ತಾ ಇರಬೇಕು ರವೆನ, ಒಂದು ಕೈನಲ್ಲಿ ತಿರುಗಿಸ್ತಾ ಇರಬೇಕು, ಅವಾಗ ಗಂಟಾಗಲ್ಲ. ಉರಿ ಸಣ್ಣ ಮಾಡ್ಕೊಳ್ರಿ. ಇವಾಗ ಚೆನ್ನಾಗಿ ರವೆ ಬೇಯಲಿ. ಈಗ ನೋಡ್ರಿ, ರವೆ ಚೆನ್ನಾಗಿ ಬೇಯ್ತಾ ಇದೆ, ಗಟ್ಟಿ ಕೂಡ ಆಗ್ತಾ ಇದೆ. ಈ ಥರ ಚೆನ್ನಾಗಿ ತಿರುಗಿಸ್ರಿ. ಇವಾಗ ಇದಕ್ಕೆ ಇನ್ನೊಂದು ಎರಡು ಸ್ಪೂನ್ ತುಪ್ಪ ಹಾಕ್ರಿ. ಎರಡು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮತ್ತೆ ತಿರುಗಿಸ್ರಿ. ಈಗ ನಾವು ರುಬ್ಬಿಟ್ಕೊಂಡಿರೋ ಬಾಳೆಹಣ್ಣು ಹಾಕ್ರಿ. ಬಾಳೆಹಣ್ಣು ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ರವೆ ಜೊತೆ ಬಾಳೆಹಣ್ಣು ಚೆನ್ನಾಗಿ ಹೊಂದ್ಕೋಬೇಕು.
ಈ ಥರ ಮಿಕ್ಸ್ ಮಾಡಿದ ಮೇಲೆ ಇವಾಗ ಸಕ್ಕರೆನೇ ಹಾಕಿ, ನಾನು ಇದರಲ್ಲಿ ಆ ಮುಕ್ಕಾಲು ಕಪ್ ಸಕ್ಕರೆ ಹಾಕಿದ್ದೀನಿ. ನೀವು ನಿಮ್ಮ ಟೇಸ್ಟ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ಇನ್ನು ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತೀನಿ. ಇದನ್ನೆಲ್ಲ ಸಣ್ಣೂರಿನಲ್ಲೇ ಮಾಡಬೇಕು, ದೊಡ್ಡೂರು ಇಟ್ಕೋಬಾರ್ದು. ನೋಡಿ, ಈ ಥರ ಸಣ್ಣೂರಿನಲ್ಲೇ ತಿರುಗಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬಾಳೆಹಣ್ಣು ಹಬ್ಬಗಳು ಮಾಡಿದಾಗ, ಬಾಳೆಹಣ್ಣು ಫಂಕ್ಷನ್ ಮನೆ ಫಂಕ್ಷನ್ ಮಾಡಿದಾಗ ಬಾಳೆಹಣ್ಣು ಉಳಿದಿರುತ್ತಲ್ಲ, ಆವಾಗ ಈ ಥರ ಬರ್ಫಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಇದು ಬೇಗ ಕೂಡ ಮಾಡ್ಬೋದು, ರುಚಿ ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಗಂಟು ಆಗದಂಗೆ ಚೆನ್ನಾಗಿ ತಿರುಗಿಸ್ಬೇಕು. ತುಪ್ಪ ತಳ ಬಿಡಬೇಕು, ಅಲ್ಲಿವರೆಗೂ ಕೂಡ ಈ ಥರ ಮಾಡ್ತಾ ಇರಬೇಕು, ಈ ಥರ ತಿರುಗಿಸ್ತಾ ಇರಬೇಕು. ಇವಾಗ ಇನ್ನು ಒಂದೆರಡು ಸ್ಪೂನ್ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ತಳದಲ್ಲಿ ತುಪ್ಪ ಬಿಡಬೇಕು. ನೋಡಿ, ಬಿಡ್ತಾ ಇದೆ, ನೋಡ್ತಾ ಇದ್ದೀರಲ್ವ? ನೋಡಿ, ತುಪ್ಪ ಬಿಟ್ಟಿದೆ ನೋಡಿ. ಹಾಂ ನೋಡಿ, ಈ ಥರ ತಳ ತುಪ್ಪ ಬಿಡಬೇಕು. ಸಣ್ಣ ಉರಿನಲ್ಲೇ ಮಾಡಿರಿ. ಇವಾಗ ರೆಡಿ ಆಯಿತು ನೋಡಿರಿ, ತಳ ತುಪ್ಪ ಬಿಟ್ಟಿದೆ, ರೆಡಿ ಆಯಿತು, ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಒಂದು ಪ್ಲೇಟ್ಗೆ ಹಾಕ್ಕೋಬೇಕು. ಇವಾಗ ಸ್ಟವ್ನ ಆಫ್ ಮಾಡ್ತೀನಿ ನಾನು. ಈಗ ನೋಡಿ, ಒಂದು ಪ್ಲೇಟ್ಗೆ ತುಪ್ಪ ಸವರಬೇಕು. ನಾನು ಇವಾಗ ತುಪ್ಪ ಸವರಿದ್ದೀನಿ ಪ್ಲೇಟ್ಗೆ. ಇವಾಗ ಮಾಡಿರೋ ಬಾಳೆಹಣ್ಣಿನ ಬರ್ಫಿನ ಇದ್ರ ಮೇಲೆ ಹಾಕೋಣ. ಹಾಕಿ ಆದಮೇಲೆ ಹೀಗೆ ಒಂದು ಸಮ ಮಾಡಬೇಕು. ನೋಡಿ, ಇವಾಗ ನಮಗೆ ಯಾವ ಆಕಾರ ಬೇಕು ಆ ಆಕಾರ ಕಟ್ ಮಾಡ್ಕೋಬೇಕು. ನಾನಿವಾಗ ಸ್ಕ್ವಯರಾಗಿ ಕಟ್ ಮಾಡ್ತೀನಿ.
ಇವಾಗ ಸ್ಕ್ವಯರಾಗಿ ಕಟ್ ಮಾಡಬೇಕಂದ್ರೆ ಈ ಥರ ಮಾಡಬೇಕು. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ನೋಡ್ತಾ ಇದ್ರಲ್ವ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸ್ವೀಟ್ ತಿನ್ಬೇಕನ್ನಿಸ್ದಾಗ ಎರಡು ಬಾಳೆಹಣ್ಣಿದ್ರೆ ಸಾಕು. ನೋಡಿ, ರೆಡಿ ಆಯಿತು ಬಾಳೆಹಣ್ಣಿನ ಬರ್ಫಿ ರೆಡಿ ಆಯಿತು. ಈಗ ನೋಡಿ, ಬಾಳೆಹಣ್ಣಿನ ಬರ್ಫಿ ರೆಡಿ ಆಯಿತು. ಎಲ್ಲದೂ ಕೂಡ ನಾನು ಪೀಸ್ ಮಾಡಿ ಇಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.